ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರೂ ಕೂಡ ಚೆನ್ನಾಗಿರ್ತೀರಾ, ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇನ್ನು ಎಷ್ಟು ಜನ ವೆಯ್ಟ್ ಮಾಡ್ತಾಯಿದ್ರಿ ವಿಡಿಯೋಗೆ? ನಾನು ಮೊನ್ನೆ ಲೈವ್ ಕೂಡ ಬಂದಿದ್ದೆ. ಏನಕ್ಕೆ ಸಡನ್ನಾಗಿ ಲೈವ್ ಬಂದಿದ್ದೀರಾ ಅಂತ ಕೇಳ್ತಾಯಿದ್ರಿ. ಏನಿಲ್ಲ, ಬೇಜಾರಾಗಿತ್ತು. ತುಂಬ ದಿನಗಳಾಯ್ತಲ್ವ ಲೈವ್ ಬಂದು, ಹಾಗಾಗಿ ಲೈವ್ ಹೋದರೆ ನಿಮಗೂ ಕೂಡ ಪರ್ಸ್ನಲ್ ಕಮೆಂಟ್ಸ್ ಎಲ್ಲನೂ ಮಾಡೋದಕ್ಕೆ ಇಷ್ಟ ಆಗುತ್ತೆ ಅಂತ ಬಂದೆ ಲೈವ್ಗೆ. ಹಾಗೆಯೇ ಸ್ವಲ್ಪ ಕೆಲಸನೂ ಇರಲಿಲ್ಲ ಆವಾಗ, ಫ್ರೀಯಾಗಿದ್ದೆ. ಹಾಗಾಗಿ ಲೈವ್ ಬಂದು ಜಾಯ್ನ್ ಆಗಿದ್ದೆ. ಸಾಕಷ್ಟು ಜನ ಜಾಯ್ನ್ ಆಗಿದ್ರಿ ಲೈವ್ಗೆ. ಒಂದು 40 ಮೆಂಬರ್ಸ್ವರೆಗೂ ಕೂಡ ಲೈವಿಗೆ ಬಂದಿದ್ರಿ. ಅವ್ರಿಗೆಲ್ಲರಿಗೂ ಕೂಡ ತುಂಬ thanks. ಮತ್ತು ನಿಮ್ಮ ಬಿಡುವಿನ ಸಮಯನ ಬಿಡುವು ಮಾಡಿಕೊಂಡು ನನಗೋಸ್ಕರ ಟೈಮ್ ಸ್ಪೆಂಡ್ ಮಾಡಿದ್ರಿ ಲೈವಲ್ಲಿ, ಅವ್ರಿಗೆಲ್ಲರಿಗೂ thank you. ಮತ್ತು ಇನ್ನೂ ಬ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸಂಕ್ರಾಂತಿ ಹಬ್ಬದ ಹಿಂದಿನ ಬ್ಲಾಗ್ ಇದು. ಸ್ವಲ್ಪ 2 ದಿನದ ಬ್ಲಾಗನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮನೆ ಕ್ಲೀನಿಂಗ್ ಇತ್ತು, ಬಟ್ಟೆಗಳೆಲ್ಲ ಇತ್ತು, ಅದೆಲ್ಲ ವಾಶ್ ಮಾಡಿದ್ದು, ಅದು ಇದು ಎಲ್ಲ ಇತ್ತಲ್ವ, ಮನೆ ಕ್ಲೀನ್ ಮಾಡಬೇಕು ಅನ್ನೋದು, ಅದನ್ನೆಲ್ಲನೂ ಕೂಡ ಇದರಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ಗಳನ್ನ. ನಿಮಗೆ ಇಷ್ಟ ಆಗ್ಬೋದು. ಹಾಗೆಯೇ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಇನ್ನು ವಿಡಿಯೋ ಏನಾದರೂ ಸ್ವಲ್ಪ ಇಷ್ಟ ಆದರೆ ಲೈಕ್ ಮಾಡಿ ಅಷ್ಟೇ. ಇನ್ನು ನಾನಿವತ್ತು ಗೋಧಿ ದೋಸೆ ಮಾಡ್ತಾಯಿದ್ದೀನಿ. ಗೊತ್ತಲ್ವಾ, ನನಗೆ ಚಪಾತಿ ರೊಟ್ಟಿ ಎಲ್ಲ ತಿಂತಾಯಿದ್ರೆ ನನಗೆ ಹಲ್ಲು ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಅದೊಂದು ಸ್ವಲ್ಪ ಅದಕ್ಕೆ ಟೈಮ್ ಬೇಕು ಮಾಡಿಸೋದಕ್ಕೆಲ್ಲ. ಜಾಸ್ತಿ ಅಂದರೆ ಮಾಮೂಲಿಯಾಗಿರುತ್ತೆ, ಹಲ್ಲು ನೋವು ಏನು ಬರೋದಿಲ್ಲ. ಒಂದ್ಸಲ ಏನಾದರೂ ಗಟ್ಟಿ ಪದಾರ್ಥ ತಿಂದೆ ಅಂದರೆ ಅದೇನಾಗುತ್ತೆ, ನೋವು ಜಾಸ್ತಿ ಆಗಿಬಿಡುತ್ತೆ. ಈ ಹಲ್ಲು ಫುಲ್ ಒಂಥರ ಹುಳ ತಿಂದಿರೋದ್ರಿಂದ ನನಗೆ ಗಟ್ಟಿ ಪದಾರ್ಥ ಎಲ್ಲ ತಿಂದರೆ ಆಗಲ್ಲ. ಅದಕ್ಕೆ ಏನಾದರೂ ಮುದ್ದೆ ಆಗಲಿ ಅನ್ನ ಆಗಲಿ ಜಾಸ್ತಿ ತಿಂತೀನಿ. ಅನ್ನನೂ ಜಾಸ್ತಿ ತಿನ್ನೋಕೆ ಹೋಗ್ತಾಯಿಲ್ಲ. ಇವಾಗ ರೀಸೆಂಟಾಗಿ ಹೆಂಗಾಗುತ್ತೆ ಅಂದರೆ, ಸ್ವಲ್ಪ ಅನ್ನ ಈಗ ನಮ್ಮ ಮನೆಯವ್ರು ಮುದ್ದೆ ತಿಂದಿರ್ತಾರೆ, ಮುದ್ದೆ ಸ್ವಲ್ಪ ಜಾಸ್ತಿ ಆದಾಗ ಅನ್ನ ತಿನ್ನಲ್ಲ, ಇಕ್ಕಿಸ್ಕೊಳ್ಳೋದಿಲ್ಲ, ಅನ್ನನ ಬೇಡ ಅಂತಾರೆ. ಆವಾಗೇನಾಗುತ್ತೆ, ಏನೇ ಮಿಕ್ಕಿದ್ರೂ ನಾನೇ ತಿನ್ನಬೇಕಾಗುತ್ತೆ. ಯಾಕಂದರೆ ಮನೆ ಪೂರ್ತಿ ಮೇಂಟೈನ್ ಮಾಡೋದ್ರಿಂದ ನಾನು ಮಕ್ಳಿಗೂ ಕೂಡ ನಾನು ಬೆಳಗ್ಗೆ ಮಾಡಿದ ನೈಟು ಅನ್ನ ತಿನ್ಸೋಕ್ಕಾಗಲ್ಲ, ಇನ್ನು ತೀರಾ ನೈಟ್ ಮಾಡಿದ್ದು ಬೆಳಗ್ಗೆ ತಿನ್ಸೋಕ್ಕಾಗಲ್ಲ. ಅದೇನು ಆಗುತ್ತೆ, ನನಗೆ ಚೆಲ್ಲೋದಕ್ಕೂ ಮನಸ್ಸಾಗಲ್ಲ, ನಾನೇ ತಿನ್ನಬೇಕಾಗುತ್ತೆ. ಆ ಥರ ಒಂದೊಂದು ಸರಿ ಹೇಳ್ತಾರೆ ಅನ್ನ ಜಾಸ್ತಿ ತಿಂದರೆ ಫುಲ್ಲು ಹೊಟ್ಟೆ ಬೊಜ್ಜು ಬರುತ್ತೆ ಅಂತ. ಸೇಮ್ ಅದು ಸುಳ್ಳಲ್ಲ, ನಿಜವಾಗ್ಲೂ ಅದು ನಾನೇ ಪ್ರಾಮಿಸು. ಎಷ್ಟೋ ಹೊಟ್ಟೆ ಫುಲ್ಲು ಕರಗಿತ್ತು, ಮತ್ತು ಅದು ಅನ್ನ ಎಲ್ಲ ಜಾಸ್ತಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದೆ, ಅದೊಂಥರ ಬೊಜ್ಜು ಬೆಳ್ದಂಗೆ <laughs> ಬೆಳೀತಾ ಇದೆ. ಈಗ ಸ್ವಲ್ಪ ಟಾಪ್ಗಳು ಹೆಂಗೆ ಆಗುತ್ತೆ ಅಂತ ಅಂದರೆ ಈ ವೇರಿಯೇಷನ್ ಆಗ್ತಾ ಇರುತ್ತೆ ಟಾಪ್ಗಳು, ಒಂದು ಲೂಸು ಒಂದು ಟೈಟು ಈ ಥರ. ಇವಾಗ ಸ್ವಲ್ಪ ಟೈಟೇನೆ, ಅಂದರೆ ಚೆಸ್ಟ್ ಹತ್ರ ಓಕೆ, ಹೊಟ್ಟೆ ಹತ್ರ, ಸ್ಟಮಕ್ ಹತ್ರ ಟೈಟ್ ಆಗ್ತಾ ಇರುತ್ತೆ. ಅದರಲ್ಲೇ ನಾನು ಅಬ್ಸರ್ವ್ ಮಾಡ್ಕೊತೀನಿ ಈ ಥರ ಆಗಿದೆ ಅಂತ. ಇನ್ನು ನನ್ನ ಮಕ್ಕಳಿಗೆ ಎಲ್ಲರಿಗೂ ಗೋಧಿ ದೋಸೆ ಇಷ್ಟ ಆಗುತ್ತೆ ಅವ್ರಿಗೆ. ಅದಕ್ಕೆ ನೋಡಿ ತಟ್ಟೆ ಎಲ್ಲನೂ ಇಟ್ಕೊಂಡು ನಿಂತಿದ್ರು. ಅದಕ್ಕೆ ಅವ್ರಿಗೆಲ್ಲ ಹಾಕ್ಕೊಟ್ಟು ತಿನ್ನಿಸಿ ಅವರಿಬ್ಬರು ಮಲ್ಕೊಂಡಾದಮೇಲೆ ನಾನು ವಾಶ್ರೂಮಲ್ಲಿ ಏನು ಮ್ಯಾಟ್ಗಳು, ಆಮೇಲೆ ಮಕ್ಕಳದ್ದು ಬಟ್ಟೆ ಇರುತ್ತಲ್ಲ, ಅದೆಲ್ಲನೂ ಬ್ರಷ್ ಮಾಡಬೇಕು ಅನ್ನೋ ಬಟ್ಟೆಗಳನ್ನೆಲ್ಲ ಸಪ್ರೇಟ್ ಇಟ್ಟಿದ್ದೆ. ಅದೆಲ್ಲ ಬ್ರಷ್ ಮಾಡಿ ಆಮೇಲೆ ವಾಷಿಂಗ್ ಮಿಷಿನ್ಗೆ ಹಾಕ್ತಾಯಿದ್ದೀನಿ. ನೀವು ಕೇಳ್ಬೋದು ಅದು ಹಂಗೆ ಹೋಗಲ್ವಾ ಅಂತ. ಈಗ ಚಿಕ್ಕ ಮಕ್ಕಳು ಅಂದರೆ ಅದು ಬ್ರಷ್ ಮಾಡಬೇಕಾಗಿರೋ ಅವಶ್ಯಕತೆ ಇರುತ್ತೆ. ಮಕ್ಕಳು ಪ್ಯಾಂಟ್ ಆಗಿರ್ಬೋದು, ಚಡ್ಡಿ ಬಟ್ಟೆ ಆಗಿರ್ಬೋದು. ಹಾಗಾಗಿ ಅವೆಲ್ಲ ಬ್ರಷ್ ಮಾಡಿದೆ. ನಮ್ಮನೆಯವ್ರದ್ದು ವೈಟ್ ಶರ್ಟ್ ಏನು ನಾನು ಕಾಲರ್ ಹತ್ರ ಎಲ್ಲನೂ ನಾನು ಬ್ರಷ್ ಮಾಡೋದಿಲ್ಲ, ಹಂಗೆ ಡೈರೆಕ್ಟ್ ಹಾಕ್ಬಿಡ್ತೀನಿ. ಹಾಗಾಗಿ ಅದು ಕೂಡ ಒಂದು ಎರಡು ಸಲ ನಾವು, ಅಂದರೆ ನಾನು 1 ನಿಮಿಷ ಅಂದರೆ 1 ಅವರ್ಗೆ ಅಥವಾ ಒಂದು ಮುಕ್ಕಾಲು ಗಂಟೆಗೆ ಈ ರೀತಿ ಇಡ್ತೀನಿ. ಆಮೇಲೆ ಅದಾದಮೇಲೂ ಕೂಡ ನಾನು ಸ್ಪಿನ್ನಿಗೆ ಇಡ್ತೀನಿ, ಅಂದರೆ ಜಾಲ್ಸೋದಕ್ಕೆ ವಾಶ್ ಆಗುತ್ತೆ. ಹಂಗಾಗಿ ಅದು ಕಾಲರ್ ಹತ್ರನೂ ಕೂಡ ಒಂದು ಫುಲ್ಲು 100ಕ್ಕೆ 100% ಹೋಗಿಲ್ಲ ಅಂದ್ರೂ ಕೂಡ 0.75% ಅಂತೂ ಹೋಗಿರುತ್ತೆ. ಫುಲ್ ಡ್ರೈ ಆಗಿ ಚೆನ್ನಾಗಿ ಒಣಗಿದ ಮೇಲೆ ಅದೇನಾಗುತ್ತೆ, ಏನು ವೈಟ್ ಬಟ್ಟೆ ಹಿಂಗೆ ನಾವು ಬ್ರಷ್ ಮಾಡಿ ಒಗೆದು ಒಣಗಾಕ್ತೀವಿ ನೋಡಿ, ಅದೇ ಥರ ಆಗುತ್ತೆ. ವಾಷಿಂಗ್ ಮಿಷಿನ್ ಬಗ್ಗೆ ಹೇಳಿ ಡೀಟೇಲ್ಸ್ ಅಂತ ಹೇಳ್ತಿದ್ರಿ. ಒಂದು ಮಟ್ಟಿಗೆ ಇವಾಗ ಹೇಳಿದ್ದೀನಿ. ಬಟ್ ಇದು ಗೀಸರ್ಸ್ ಕೇಳಿದ್ರಿ, ಮತ್ತು ವಾಷಿಂಗ್ ಮಿಷಿನ್ ಕೇಳಿದ್ರಿ, ಮತ್ತು ಇನ್ನೊಂದಿತ್ತಲ್ಲ ಮಿನಿ ವಾಷಿಂಗ್ ಮಿಷಿನ್ದು, ಅದು ಕೂಡ ಕೇಳಿದ್ರಿ, ಲಕ್ಷ್ಮಿ ಎಂಟರ್ಪ್ರೈಸಸ್ ಅವ್ರದ್ದು. ಅದನ್ನು ಕೂಡ ನನ್ನ ಫ್ರೆಂಡಿಗೆ ಕೊಟ್ಟಿದ್ದೀನಿ. ಅದ್ರ ಬಗ್ಗೆ ಅಲ್ಲೋಗು ಕೂಡ ಎಕ್ಸ್ಪ್ಲೇನ್ ಮಾಡ್ತೀನಿ ಇನ್ನೊಂದು ವ್ಲಾಗಲ್ಲಿ. ಪಾಪ ಎಷ್ಟು ದಿನದಿಂದ ಕೇಳ್ತಾಯಿದ್ರು ಒಬ್ಬರು ವ್ಯೂವರ್ಸು, ನಾನೇ ನೆಗ್ಲೆಕ್ಟ್ ಮಾಡಿಕೊಂಡು ಅವ್ರಿಗೆ ಸರಿಯಾಗಿ ಡೀಟೇಲ್ಸ್ ಕೊಡೋಕ್ಕಾಗಿಲ್ಲ. ಬಟ್ ನಾನು ತಗೊಂಡಿರೋದೆಲ್ಲ ಚೆನ್ನಾಗಿದೆ, ಅಂದರೆ ಬಾಳಿಕೆ ಬಂದಿದೆ, ಯಾವುದು ಕೂಡ ಹಾಳಾಗಿಲ್ಲ, ಆಯಿತಾ. ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಬ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ, ಇಷ್ಟ ಆಗುತ್ತೆ ನಿಮಗೂ ಕೂಡ, ಅಂದರೆ ಯಾರೆಲ್ಲ ಪರ್ಚೇಸ್ ಮಾಡ್ತೀರಾ ಅವ್ರಿಗೆ. ಇವಾಗ ನೋಡಿ, ಬಟ್ಟೆ ಒಂದು ಸಲ ಹಾಕಿದ್ದೆ ಒಂದು ರೌಂಡು. ಇದು 6.5 ಕೆಜಿ ವಾಷಿಂಗ್ ಮಿಷಿನ್ ಅಲ್ವಾ, ಹಾಗಾಗಿ ಒಂದು ಸಲ ಹಾಕಿದ್ದೆ. ಇನ್ನೊಂದು ಸಲ ಅದೇ ಬ್ರಷ್ ಮಾಡಿದ್ನಲ್ಲ ಅದು ಹಾಕಬೇಕಾಗಿತ್ತು, ಅದನ್ನೆಲ್ಲನೂ ಕೂಡ ಹಾಕ್ಬಿಟ್ಟು ಇವನ್ನ ಒಣಗಾಕ್ತಾಯಿದ್ದೀನಿ. ಒಣಗಾಕ್ಬಿಟ್ಟು ಬಾಲ್ಕನಿಯಲ್ಲೇ ಚೆನ್ನಾಗಿ ಬಿಸಿಲು ಬರ್ತಾಯಿದೆ, ನೀವೇ ನೋಡ್ತಾ ಇರ್ಬೋದು, ಅಬ್ಸರ್ವ್ ಮಾಡ್ತಾ ಇರ್ಬೋದು, ಚೆನ್ನಾಗಿ ಬಿಸಿಲು ಬರುತ್ತೆ. ಇನ್ನು ನಾನು ಅವನಿಗೆ ನೇಲ್ಸ್ ಎಲ್ಲ ಕಟ್ ಮಾಡಬೇಕಾಗಿತ್ತು ನಮ್ಮ ದೊಡ್ಡವನಿಗೆ, ಚಿಂಕುಗೆ. ಇವಾಗ ನಾನು ಕಟ್ ಮಾಡ್ತಾಯಿದ್ದೀನಿ. ಕೆಲವ್ರು ಕೇಳಿದ್ರಿ ನಿಮ್ಮ ಮಕ್ಳ ಹೆಸ್ರು ಏನು ಸರಿಯಾಗಿ ನೀವು ಹೇಳೇ ಇಲ್ಲ ಅಂತ. ಅಂದರೆ ನಾವು ಪೆಟ್ ನೇಮು ಅಂದರೆ ಅಡ್ಡ ಹೆಸ್ರು ಅಂತ ಹೇಳ್ತಾರಲ್ಲ ಮಕ್ಳಿಗೆ, ಪ್ರೀತಿಯಿಂದ ಕರೀತಾರೆ. ಚಿಂಕು ಚೋಟು, ದೊಡ್ಡೋನು ಚಿಂಕು, ಚಿಕ್ಕೋನು ಬಂದು ಚೋಟು ಅಂತ. ಅಂದರೆ ನಾವು ನಮ್ಮ ದೊಡ್ಡವನ ಹೆಸರು ಬಂದು ರಿಯಲ್ ನೇಮು ರುಶಾಂತ್ ಅಂತ ನಾವು ಕಟ್ಟಿರೋದು. ಬಟ್ ಇದು ಹೆಂಗಾಗಿದೆ ಅಂದರೆ, ನಮ್ಮ ಮಾವವರು ಬೇರೆ ಅಂದರೆ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾರಲ್ಲ, ಆ ಐನೋರನ್ನ ಅವರು ಕೇಳ್ಕೊಂಬಂದ್ಬಿಟ್ಟಿದ್ದಾರೆ. ಆವಾಗ ನಾನು ಬಾಣ್ತನದಲ್ಲಿದ್ನಲ್ಲ, ನಮ್ಮ ಮನೆಯವರು ಕೂಡ ಹೋಗಿಲ್ಲ. ಸರಿ ಆಯಿತು, ಅವ್ರು ಕೇಳಿದಾರಲ್ವ ಅಂತ ಅಂದ್ಬಿಟ್ಟು ನಾವೇನು ಮಾಡಿದ್ವಿ, ನಮ್ಮ ಮನೇಲಿ ಕೇಳಿದಾಗ ಆವಾಗ ಇಲ್ಲ, ಅಲ್ಲಿ ಮನೆ ನಮ್ಮೂರ ಸೈಡು ದೇವಸ್ಥಾನಗಳು ಜಾಸ್ತಿ ಅಂತ ನಾನು ವ್ಲಾಗಲ್ಲಿ ಹೇಳ್ತಾ ಇರ್ತೀನಿ, ನನ್ನ ಗಂಡನ ಮನೆ ಸೈಡು. ಅದಕ್ಕೆ ಅವ್ರು ಹೇಳಿದರು, ಇಲ್ಲ ನಿಮ್ಮೂರ ಕಡೆ ಏನಿರುತ್ತೆ ಪದ್ಧತಿ ಅದೇ ಇರಲಿ, ಅವ್ರು ಕೇಳಿದ್ದಾರೆ ಅದೇ ಹೆಸರಲ್ಲಿ ಇಡ್ರಿ ಅಂತ ಅಂದರು. ಸರಿ ಆಯ್ತಲ್ಲ ಅಂತ ಅಂದ್ಬಿಟ್ಟು ನಮ್ಮ ತವ್ರ ಮನೇಲಿ ಏನು ಕೇಳೋಕೆ ಹೋಗಿಲ್ಲ, ಇವ್ರು ಹೇಳಿರೋ ಹೆಸರಲ್ಲೇ ನಾವು ಚಾಯ್ಸ್ ಮಾಡಿದ್ವಿ, ರುಶಾಂತ್ ಅಂತ ಅಂದ್ಬಿಟ್ಟು. ರೂ ಅಂತ ಬಂದಿತ್ತು, ರೂ ರಾ ರೇ ಅಂತ. ಅದಕ್ಕೆ ಎಲ್ಲ ಇದು ಮಾಡಿಬಿಟ್ಟು ರುಶಾಂತ್ ಅಂತ ನಾನಿಟ್ಟೆ. ಸರಿ ಆಯಿತು ಅಂತ ಅಂದ್ಬಿಟ್ಟು ಈಗ ನೋಡಿದ್ರೆ ನಮ್ಮ ಚಿಕ್ಕವನು ಹುಟ್ಟಿದ ಮೇಲೆ ಅವನದು ಏನಾದ್ರು ಕೇಳೋಕೆ ಹೋಗಿದ್ದಕ್ಕೆ ಅವನದು ಜಾತಕ ತೋರಿಸಿದ್ವು. ಇದು ಅವನ ಜಾತಕನೇ ಅಲ್ಲ, ಇದು ಅವನ ಹೆಸ್ರಲ್ಲಿ ಬಂದೇ ಇಲ್ಲ, ರೂ ರಾ ಅನ್ನೋದು ಬಂದೇ ಇಲ್ಲ, ಅಂದರೆ ಅವನ ರಾಶಿನೇ ಅಲ್ಲ ಅಂತ ಅಂದ್ಬಿಟ್ಟು ಅಂದರು. ಆಮೇಲೆ ದೇವಸ್ಥಾನದಲ್ಲಿ ನಮ್ಮ ದೇವ್ರ ಹತ್ರ ಕೇಳಿದ್ಕೂ ಕೂಡ ಇಲ್ಲ, ಬೇರೆ ಚೇಂಜ್ ಮಾಡಲೇಬೇಕು ಅಂತ ಹೇಳಿದೆ. ಅದಕ್ಕೆ ನಾನು ಈ 2025 ಎಂಡ್ ಆಗೋ ಅಷ್ಟರೊಳಗಡೆ ಸ್ವಲ್ಪ ದೇವ್ರ ಕಾರ್ಯ ಎಲ್ಲ ಇದೆ, ಅದೆಲ್ಲ ಮುಗಿಸ್ಕೋಬೇಕು ನಾನು ಅಂತಲೇ ಅಂದ್ಕೊಂಡಿದ್ದೀನಿ. ಅದೆಲ್ಲ ಮುಗಿಸ್ಕೊಂಡು ಅವನಿಗೆ ಒಂದು ಒರ್ಜಿನಲ್ ಹೆಸ್ರು, ಅವ್ನ ಜಾತಕ ಒರ್ಜಿನಲ್ ಜಾತಕನೆಲ್ಲ ನಾನು ರೆಡಿ ಮಾಡ್ಕೋಬೇಕು. ಹಾಗಾಗಿ ಇಬ್ರದ್ದು ಒಂದೇ ಸಲ ದೇವಸ್ಥಾನದ ಏನು ಕಾರ್ಯ ಇದೆ 2025 ಮುಗಿಯೋ ಅಷ್ಟರೊಳಗಡೆ, ಎಂಡ್ ಆಗೋ ಅಷ್ಟರಲ್ಲಿ ಅದೆಲ್ಲ ಮುಗಿಸಿ, ದೇವ್ರದ್ದು ಹರಕೆ ಜಾಸ್ತಿ ದಿನ ಇಟ್ಕೋಬಾರ್ದು, ಅದೆಲ್ಲ ಕಂಪ್ಲೀಟ್ ಮಾಡೋಣ ಅಂತ ಭಾವಿಸ್ಕೊಂಡಿದ್ದೀನಿ. ಮಾಡ್ತೀನಿ, ಬಿಡೋದಿಲ್ಲ. ಮಾಡಿ ಯಾರ ಮೇಲೂ ಕೂಡ ನಾನು ಭರವಸೆ ಇಟ್ಕೊಳ್ಳಲ್ಲ, ನನ್ನ ಮೇಲೆ ನಾನು ಭರವಸೆ ಇಟ್ಕೊಂಡು ಫುಲ್ ಕಂಪ್ಲೀಟ್ ಮಾಡ್ಕೊಳ್ತೀನಿ. ಅಂದರೆ ಬೇರೆಯವ್ರನ್ನ ನೆಚ್ಕೊಂಡು ನಾವು ಕೆಲಸಗಳನ್ನ ಮಾಡಿದ್ರೆ ತುಂಬ ಅದು ಲಾಸ್ ಆಗುತ್ತೆ, ನಮಗೆ ಅದು ಹೊಡ್ತ ಹೊಡಿಯೋದು. ಹಂಗೆ ನಮ್ಮ ಮೇಲೆ ನಮಗೆ ನಂಬಿಕೆ ಇಟ್ಕೊಂಡು ನಾವು ಏನು ದೇವ್ರ ಕಾರ್ಯ ಇದೆ ಅದನ್ನೆಲ್ಲ ಮುಗಿಸ್ಕೋಬೇಕು. ಯಾಕಂದರೆ ಮಕ್ಕಳು ಜೀವನದಲ್ಲಿ ನಾವು ಯಾವುದೇ ಕಾರಣಕ್ಕೂ ಆಟ ಆಡಬಾರ್ದು. ದೇವರು ಇದ್ದಾನೆ ಅನ್ನೋದು ಎಷ್ಟು ನಂಬಿಕೆನೋ ಹಂಗೇನೆ ದೇವ್ರ ಕಾರ್ಯ ಎಲ್ಲ ಮುಗಿಸ್ಕೋಬೇಕು ಅನ್ನೋದು ಅಷ್ಟೇ ನಮ್ಮ ಕರ್ತವ್ಯ. ನಾವು ಕೆಲವರೆಲ್ಲ ಎಷ್ಟೋ ಜನ ಮಕ್ಕಳಾಗಿಲ್ಲ ಆಗಿಲ್ಲ ಆಗಿಲ್ಲ ಅಂತ ದೇವರು ದಿಂಡ್ರು ಅದು ಇದು ಅಂತೆಲ್ಲ ಹಾಸ್ಪಿಟ್ಲೆಲ್ಲ ಸುತ್ತುತ್ತಾ ಇರ್ತಾರೆ. ಬಟ್ ಕೊಟ್ಟಿರೋ ಅಂಥ ಚಿನ್ನದಂಥ ಮಕ್ಕಳನ್ನ, ಅವು ಚಿನ್ನದಂಥ ಭವಿಷ್ಯನ ನಾವು ಹಾಳು ಮಾಡಬಾರ್ದು. ನಮಗೆ ದೇವರು ಹಣ ಆಸ್ತಿ ಕೊಡ್ದಲೇ ಇರ್ಬೋದು, ಬಟ್ ಚಿನ್ನದಂಥ ಒಂದೆರಡು ಜನ ಗಂಡು ಮಕ್ಳನ್ನ ಕೊಟ್ಟಿದ್ದಾನೆ. ಎರಡನೇದು ನಾವು ಬೇಡ ಅಂದ್ರೂ ನಮಗೆ ಕೊಟ್ಟಿದ್ದಾನೆ. ಮುಂದಕ್ಕೆ ನಮ್ಗೆ ಒಳ್ಳೇದಾಗ್ಬೋದು, ಅದು ಭರವಸೆಯಲ್ಲಿ ನಾನಿದ್ದೀನಿ, ನಂಬಿಕೆಯಲ್ಲಿ ನಾನಿದ್ದೀನಿ. ಹಾಗಾಗಿ ಅದು ದೇವ್ರ ಕಾರ್ಯನ ಕಂಪ್ಲೀಟ್ ಮಾಡಾದಮೇಲೆ ನನಗೆ ಒಂದು ನಿರಾಳ ಅನ್ನೋ ಮನಸ್ಸಾಗುತ್ತೆ ನೋಡಿ, ಅದು ನನಗೆ ಮೇಯ್ನ್ ಬೇಕಾಗಿರೋದು.
ಅದನ್ನು 2025 ಮುಗಿಯೋಷ್ಟರೊಳಗಡೆ ಕಂಪ್ಲೀಟ್ ಮಾಡ್ತೀನಿ ಅಷ್ಟೇ, ಇನ್ನೇನು ಹೇಳೋದಕ್ಕೆ ಆಗಲ್ಲ. ಹಾಗೆಯೇ ರಾಗಿ ಹಿಟ್ಟಿತ್ತು, ಅದನ್ನೆಲ್ಲ ಜಲಿಸ್ಬೇಕಾಗಿತ್ತು, ಜಲಿಸ್ತಾ ಇದ್ದೀನಿ. ನನ್ನ ಮಕ್ಕಳು ನೋಡಿದಿರಲ್ವ, ಏನಾದರೂ ಜರಡಿ ಹಿಡಿಯೋಕ್ಕೆ ಅಂತ ಬಂದರೆ ಅವು ನಾಮ ಇಟ್ಕೊಳ್ಳೋದು, ತಲೆ ಮೇಲೆ ಉದುರಿಸ್ಕೊಳ್ಳೋದು, ಈ ಥರ ಎಲ್ಲ ಮಾಡ್ತಾಯಿರ್ತಾರೆ. ಅದಕ್ಕೆ ಎಷ್ಟು ಆಗಿರುತ್ತೋ ಅಷ್ಟು ಜಲಿಸ್ಬಿಟ್ಟು ಇವಾಗ ಒಂದು ಬಾಕ್ಸಿಗೆ ತುಂಬ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಜಲಿಸಿ ಬೇಗ ಬೇಗ ಕ್ವಿಕ್ಕಾಗಿ ಕೆಲಸ. ಅಂದರೆ ನಾವು ಮುದ್ದೆಗೆ ಇಟ್ಟಿರ್ತೀವಿ, ಅವಾಗ ಜಲಿಸಿ ಅವಾಗ ಮಾಡಬೇಕು ಅಂದಾಗ ಏನಾಗುತ್ತೆ, ತುಂಬ ಕಷ್ಟ ಅನಿಸುತ್ತೆ. ಅದಾದಮೇಲೆ ಈ ಥರ ಮುಂಚೆನೇ ಎಲ್ಲ ಜಲಿಸಿ ಫ್ರೀಯಾಗಿದ್ದಾಗ ಜಲಿಸಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಮುದ್ದೆ ಹೆಸರು ಬರ್ತಿದ್ದಂಗೆ ಹಸಿಟ್ಟು ಹಾಕ್ಬಿಟ್ಟು ಮುದ್ದೆ ತಿರುவோದಕ್ಕೆ ಸರಿ ಹೋಗುತ್ತೆ. ಅದಕ್ಕೆ ಈ ಥರ ಎಷ್ಟು ಅಂದರೆ ಪೂರ್ತಿ ಅಂತ ಎಲ್ಲ ಜಲ್ಸೋಕ್ಕಾಗಲಿಲ್ಲ, ಅದಕ್ಕೆ ಒಂದು 0.5% ಈ ರೀತಿ ಜಲ್ಸಿ ಇಟ್ಟಿದ್ದೀನಿ. ನೆಕ್ಸ್ಟ್ ಅವು ಏನಾರ ಮಲ್ಕೊಂಡಿದ್ದಾಗ ನಾಳೆ ದಿನ ಮತ್ತೆ ಜಲಿಸ್ಕೋಬೇಕು. ಟಿವಿ ಸ್ಟ್ಯಾಂಡೆಲ್ಲ ಇತ್ತು, ಟಿವಿ ಸ್ಟ್ಯಾಂಡೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಅಂದರೆ ಒಂದು ಬಾಲ್ಕನಿ ಡೋರೆಲ್ಲ ತೆಗಿತೀವಲ್ಲ, ಸ್ವಲ್ಪ ಸ್ವಲ್ಪ ತೀರಾ ಧೂಳು ಬರಲಿಲ್ಲ ಅಂದರೆ ಸ್ವಲ್ಪ ಸ್ವಲ್ಪ ಧೂಳು ಬರುತ್ತೆ. ಹಂಗಾಗಿ ಆವಾಗವಾಗ ಒಂಚೂರು ಕ್ಲೀನ್ ಮಾಡ್ಕೊತಾ ಇರಬೇಕು. ನೋಡಿ, ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಎಷ್ಟು ಜೋರು ಮಾಡ್ತಾಯಿದ್ದಾನೆ ಅಂದರೆ ನನ್ನ ಮಗ ಅಷ್ಟು ಜೋರು ಮಾಡ್ತಾಯಿದ್ದಾನೆ. ಇನ್ನು ನೈಟು ಏನಾದರೂ ಚಿಕನ್ ಅಂದರೆ ತಲೆಗೆ ಎಣ್ಣೆ ಹಾಕಿರಲಿಲ್ಲ ನಾನು. ತುಂಬ ಅಂದರೆ ತುಂಬ ಅಂದರೆ ಎಣ್ಣೆ ಹಾಕಿದ್ರೂ ಈ ನೆತ್ತಿ ಅಂತ ಹೇಳ್ತಾರಲ್ಲ, ಅದು ಸಿಕ್ಕಾಪಟ್ಟೆ ಎಣ್ಣೆ ಕುಡಿದ್ಬಿಡುತ್ತೆ. ಕೆಲವ್ರದ್ದು ನೆತ್ತಿ ಗುಣನೇ ಹಂಗೆ, ಜಾಸ್ತಿ ಹರಳೆಣ್ಣೆ ಆಗಿರ್ಬೋದು, ಕೊಬ್ಬರಿ ಎಣ್ಣೆ ಆಗಲಿ ಚೆನ್ನಾಗಿ ಅಂದರೆ ನೆತ್ತಿ ಕುಡಿದ್ಬಿಡುತ್ತೆ. ನಂದು ಹಂಗೇನೆ, ಎಷ್ಟು ಎಣ್ಣೆ ಹಾಕಿದ್ರೂ ಎಣ್ಣೆ ಹಾಕಿ ಅಂದರೆ ತಲೆಯಲ್ಲಿ ಒಟ್ಟು ಜಾಸ್ತಿ ಇರುತ್ತೆ, ಡ್ಯಾಂಡ್ರಫ್ ಅಂತ ಹೇಳ್ತಾರಲ್ಲ ಅದು. ಹಾಗಾಗಿ ನಾನು ವಾರದಲ್ಲಿ 3 ದಿನ 4 ದಿನ ಅಂತೂ ಎಣ್ಣೆಲಿ ಇದ್ದೇ ಇರಬೇಕು ತಲೆಯಲ್ಲಿ. ಅಂದರೆ ಬೇರೆ ಎಣ್ಣೆ ತಿಳ್ಕೊಂಬಿಟ್ಟಿದ್ದೀರ, ತಲೆಗೆ ಹಾಕೋ ಎಣ್ಣೆ ಜಾಸ್ತಿ ಇರಲೇಬೇಕು ತಲೆಯಲ್ಲಿ, ಇಲ್ಲಾಂದರೆ ಡ್ಯಾಂಡ್ರಫ್ ಜಾಸ್ತಿ ಆಗುತ್ತೆ. ಅದೊಂದು ಪ್ರಾಬ್ಲಮ್ಮು ನನಗೆ. ಅದಕ್ಕೆ ಇವತ್ತು ಪೂರ್ತಿ ತಲೆಗೆ ಆಯಿಲ್ ಮಸಾಜ್ ಮಾಡಿದ್ದೀನಿ. ಏನೋ ಒಂಥರ ಈ ಒಂದಿನ ಆಯಿಲೆಲ್ಲ ಚೆನ್ನಾಗಿ ನೈಟ್ ಹೊತ್ತು ಏನಾದರೂ ಮಸಾಜ್ ಮಾಡಿಬಿಟ್ರೆ ನೈಟೆಲ್ಲ ಒಂದು 9 ಗಂಟೆ 10 ಗಂಟೆಗೆಲ್ಲ ನಿದ್ದೆ ಎಳೀತಾ ಇರುತ್ತೆ, ಕಣ್ಣೆಲ್ಲ ಒಂಥರ ಚುಚ್ಚಿದಂಗೆ ಆಗ್ತಾಯಿರುತ್ತೆ, ಎಷ್ಟೊತ್ತಿಗೆ ಮಲ್ಕೊತೀನಪ್ಪ ಅನ್ನೋ ಥರ ಆಗ್ತಾಯಿರುತ್ತೆ. ನಿಮಗೂ ಹಾಗೇನಾ ಅಂತ ತಿಳಿಸಿ. ಸಿಕ್ಕಾಪಟ್ಟೆ ನಿದ್ದೆ ಎಳೀತಾ ಇರುತ್ತೆ, ಬೆಳಗ್ಗೆ ಹೊತ್ತು ಕಣ್ಣು ಬಿಡೋದಕ್ಕಾಗಲ್ಲ, ಅಷ್ಟು ಕಣ್ಣೆಲ್ಲನೂ ನೋವು ಬರ್ತಾ ಇರುತ್ತೆ, ಇನ್ನೂ ನಿದ್ದೆ ಮಾಡೋಣ ಅನಿಸುತ್ತೆ. ಆ ಥರ ನನಗೆ ಯಾವಾಗಲೂ ಅಷ್ಟೇ, ತಲೆಗೆ ಎಣ್ಣೆ ಹಾಕ್ದಾಗೆಲ್ಲ ಆ ಥರ ನಿದ್ದೆ ಬರ್ತಾ ಇರುತ್ತೆ. ಇನ್ನು ನೀರ್ದು ಕ್ಯಾನ್ ಬರುತ್ತಲ್ಲ, ಅದೆಲ್ಲ ನೀಟಾಗಿ ತೊಳಿತಾ ಇದ್ದೀನಿ. ಇದು ವಾರದಲ್ಲಿ 2 ಸತಿ ಅಂತೂ ಮಾಡೇ ಮಾಡ್ತೀನಿ. ಯಾಕಂತ ಅಂದರೆ ಒಂದು 4 ಸತಿ, ವಾರದಲ್ಲಿ 4 ಸತಿ ಕ್ಯಾನ್ ನೀರು ತೊಗೊಂಬರ್ತೀವಿ 5 ರೂಪಾಯಿ ಕಾಯಿನ್ ಹಾಕಿ. ಹಂಗಾಗಿ ಇದನ್ನು ಇವಾಗ ನೀಟಾಗಿ ವಾಶ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಸ್ವಲ್ಪ ಧೂಳು ಪಾಳು ಇರುತ್ತೆ, ಆಮೇಲೆ ಇಟ್ಟಿದ್ದೇ ನೀರು ಒಂದೇ ತವಿದ್ದರೆ ಒಂಥರ ಪಾಚಿ ಕಟ್ದಂಗೆ ಆಗುತ್ತೆ ಅಂತ ಅವಾಗವಾಗ ಅವಾಗ ತೊಳೆದ್ರೆ ನಮಗೂ ಒಳ್ಳೆಯದೇ ಅಲ್ವಾ. ಹಾಗಾಗಿ ಇವಾಗ ರೈಸಿಗೆ ಕೂಡ ತೊಳೆದಿಟ್ಟಿದ್ದೀನಿ. ಹಾಗೆಯೇ ಅಷ್ಟರೊಳಗಡೆ ಚಿಕನ್ ಕೂಡ ತಂದರು ನಮ್ಮ ಮನೆಯವರು. ಇವಾಗ ಚಿಕನ್ನು ನೀಟಾಗಿ ತೊಳೆದ್ಬಿಟ್ಟು ಬೇಯೋದಕ್ಕೆ ಹಾಕ್ತೀನಿ. ಅಂದರೆ ಇದು ಮೊಟ್ಟೆ ಕೋಳಿ ಅಂತ ಹೇಳ್ತಾರೆ, ಫಾರಮ್ ಕೋಳಿ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು. ಇದು ಹೆಂಗೆ ಫ್ರೆಂಡ್ಸ್ ಗೊತ್ತಾ, ಒಂದು 10 ವಿಷಲ್ ಬರೆಸ್ಬೇಕು ಇದನ್ನು. ನಮ್ಮ ಕುಕ್ಕರಲ್ಲಿ ಒಂದು 6-7 ವಿಷಲ್ ಬರೆಸ್ತೀನಿ, ಆದರೂ ಇನ್ನೊಂದ್ಸಲ ಬೇಯೋಕ್ಕೆ ಬಿಡಬೇಕು. ಇಲ್ಲಾಂದರೆ ಅದು ಬೆಂದಂಗೆ ಆಗಲ್ಲ, ಆಮೇಲೆ ತಿನ್ನೋದಕ್ಕೂ ಆಗಲ್ಲ. ಹೆಂಗೆ ಅಂತಂದರೆ ತಿಂತಾಯಿದ್ರೆ ಅಗಿತಾನೇ ಇರಬೇಕು, ಅಗಿತಾನೇ ಇರಬೇಕು. ಎಷ್ಟು ಅಗಿದ್ರೂ ಅದು ಮೆತ್ತಗಾಗಲ್ಲ, ಹಂಗಾಗುತ್ತೆ. ನನಗೆ ಬೇರೆ ನಾನು ಮೆತ್ತಗಿರೋ ಪೀಸ್ಗಳನ್ನೇ ಹಾಕ್ಕೊಂಡು ತಿನ್ನೋದಕ್ಕೆ ಟ್ರೈ ಮಾಡ್ತೀನಿ, ನನಗೆ ತಿನ್ನೋದಕ್ಕಾಗಲ್ಲ. ಹಾಗಾಗಿ ನಾನು ಯಾವಾಗಲೂ ಅಷ್ಟೇ ಬೈಲರ್ ತೊಗೊಂಬನ್ನಿ ಅಂತಲೇ ನಮ್ಮ ಮನೆಯವ್ರಿಗೆ ಹೇಳೋದು. ಅವ್ರೇನು ಮಾಡ್ತಾರೆ, ಬೈಲರು ಅದೇ ತಿಂದು ತಿಂದು ಬೇಜಾರು, ಅದಕ್ಕೆ ಫಾರಮ್ ಮಾಡು ಅಂತ. ಅದು ವಿಷಲ್ ಆರಿಸ್ತಾ ಅಂದರೆ ವಿಷಲ್ ಬರ್ತಾಯಿದ್ರೆ ಕುಕ್ಕರಲ್ಲಿ ಆ ಸಾಂಬಾರು ತುಂಬ ಅಂದರೆ ಘಮ ಘಮ ಅಂತ ಇರುತ್ತೆ, ತುಂಬ ಟೇಸ್ಟು ಚೆನ್ನಾಗೂ ಇರುತ್ತೆ. ಅಂದರೆ ಅದೊಂದು 4 ದಿನ ಇಟ್ಟರೂ ಕೂಡ ಸಾಂಬಾರು ಏನಾಗಲ್ಲ, ಅಳಿಸ್ದಂಗೆ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ಅಂದರೆ ಸಿಕ್ಕಾಪಟ್ಟೆ ಬೇಯಿಸಿರ್ತೀವಲ್ವ ಅದನ್ನು, ಬೈಲರಾದರೆ ನಾವು ಫ್ರೈಯಲ್ಲೇ ಅದು ಬೇಯ್ಕೊಂಬಿಡುತ್ತೆ. ಒಗ್ಗರಣೆ ಹಾಕಿದ್ರೆ ಸಾಕು, ಅದು ತಿನ್ಕೊಂಬಿಡ್ಬೋದು. ಇದು ಹಂಗಲ್ವಲ್ಲ, ಇದು ಬೇಯಿಸಲೇಬೇಕು ಚೆನ್ನಾಗಿ. ಅದಕ್ಕೆ ಅನಿಸುತ್ತೆ ಎಲ್ಲರೂ ಹಬ್ಬ ಜಾತ್ರೆ ಹರಿದಿನಗಳಲ್ಲಿ ಫಾರಮ್ ಯಾರೂ ಮಾಡೋದೇ ಇಲ್ಲ, ಅಂದರೆ ಮೊಟ್ಟೆ ಕೋಳಿನ ಎಲ್ಲರೂ ಬಾಯ್ಲರ್ ತಂದ್ಬಿಟ್ಟು ಊಟಕ್ಕೆ ಇಕ್ತಾರೆ ಈ ಥರ, ಆಲ್ಮೋಸ್ಟ್ ನಾನು ನೋಡಿರೋ ಹಾಗೆ. ಇನ್ನು ಚಿಕನ್ ಹೆಂಗೆ ಅಂತ ಅಂದರೆ ನೀವು ನೋಡ್ತಾ ಇರ್ಬೋದು, ಚಿಕನು ಅರಿಶಿನ ಹಾಕಿ ಚೆನ್ನಾಗಿ ವಾಶ್ ಮಾಡಿಬಿಟ್ಟಿದ್ದಾರೆ. ಅಲ್ಲಿ ಅರಿಶಿಣನೇ ಎದ್ದು ಕಾಣಿಸ್ತಾಯಿತ್ತು. ಅದಕ್ಕೆ ನಾನು ಅಡುಗೆ ತೊಳೆಯೋಕ್ಕೂ ಅರಿಶಿನ ಹಾಕಲಿಲ್ಲ, ಮತ್ತು ಫ್ರೈಗೂ ಕೂಡ ನಾನು ಅರಿಶಿನ ಹಾಕೋಕ್ಕೆ ಹೋಗಲೇ ಇಲ್ಲ. ಬರೀ ಉಪ್ಪು ಹಾಕಿ ತೊಳೆದಿದ್ದು ಮತ್ತು ಉಪ್ಪು ಹಾಕಿ ಬೇಯಿಸ್ತಾ ಇದ್ದೀನಿ. ಅರಿಶಿನ ಮಾತ್ರ ಹಾಕಲಿಲ್ಲ, ಇನ್ನೂ ಅರಿಶಿನ ಜಾಸ್ತಿ ಆಗಿಬಿಟ್ರೆ ತಿನ್ನೋದಕ್ಕಾಗಲ್ಲ ಅಂತ. ಇವಾಗ ಎಲ್ಲ ಮಸಾಲೆಗೆಲ್ಲ ರುಬ್ಕೊತಾ ಇದ್ದೀನಿ. ಸ್ವಲ್ಪ ಈರುಳ್ಳಿ ಎಣ್ಣೆ ಒಳಗಡೆ ಒಗ್ಗರಣೆ ಹಾಕ್ಬಿಟ್ಟು ಅದಕ್ಕೆ ನೀರೆಲ್ಲ ಚೆನ್ನಾಗಿ ಇಂಗಬೇಕಲ್ವ, ಉಪ್ಪೆಲ್ಲ ಚಿಕನಿಗೆ ಹಿಡಿಬೇಕು, ಅದಕ್ಕೆ ನಾನು ಬೇಯೋದಕ್ಕೆ ಹಾಕಿದ್ದೀನಿ. ಇನ್ನು ಇವಾಗ ಮಸಾಲೆ ಎಲ್ಲ ರುಬ್ಕೊಂಡಿದ್ದೀನಿ. ಈಗ ಮಸಾಲೆ ಅಂದರೆ ಚಿಕನಿಗೆಲ್ಲ ಹಾಕ್ಬಿಟ್ಟು ಮತ್ತು ಧನಿಯಾ ಪೌಡರು, ಅಂದರೆ chilli powder, garam masala, chicken powder ಇದೆಲ್ಲನೂ ಕೂಡ ಒಂದು ಬಟ್ಲಿಗೆ ಹಾಕಿ ಆಮೇಲೆ ಒಂದ್ಸಲ ಕಲಿಸ್ಕೊತೀನಿ. ನಾವು ಹಂಗೆ ಹಾಕೋಕ್ಕೋದ್ರೆ ಒಂದೊಂದ್ಸಲ ಓಕೆ, ನಾನು ಹಂಗೆ ಹಾಕ್ಬಿಡ್ತೀನಿ, ಪುಡಿ ಉದುರಿಸ್ಬಿಡ್ತೀನಿ. ಒಂದೊಂದು ಟೈಮ್ ಹೆಂಗಾಗುತ್ತೆ ಅಂತ ಅಂದರೆ ಅದನ್ನು ಕಲಸಿ ಹಾಕಬೇಕು, ಇಲ್ಲಾಂದರೆ ಗಂಟು ಗಂಟಾಗಿ ಸಾಂಬಾರೊಳಗೆ ಸಿಕ್ಬಿಡುತ್ತೆ. ಈ ರೀತಿ ಕಲಸಿ ನಾವು ನೀಟಾಗಿ ಗಂಟಿಲ್ದಂಗೆ ನಾವು ಸಾಂಬಾರಿಗೆ ಹಾಕ್ಕೊಂಡ್ರೆ ಇನ್ನೂ ಕೂಡ ಚೆನ್ನಾಗಿರುತ್ತೆ. ಹಾಗೆಯೇ ಅದರೊಳಗಡೆ ಬರೋ ಅಂತಹ ಮೊಟ್ಟೆ, ಅದು ಬ್ಲೆಡ್ ಥರ ಬರುತ್ತಲ್ಲ, ಅದು ಸಪ್ರೇಟ್ ಇಟ್ಟಿದ್ದೀನಿ. ಇದೆಲ್ಲ ವಿಷಲ್ ಕೂಗಿಸಿ ಬೆಂದಾದಮೇಲೆ ಇನ್ನೇನು ಇಳಿಸ್ತೀವಿ, ಹೀಗೆ ಇಳಿಸೋಕ್ಕೆ ಒಂದು 10 ನಿಮಿಷ ಇದೆ ಅನ್ನುವಾಗ ಅದನ್ನ ಹಾಕಿದ್ರೆ ಮೊಟ್ಟೆ ಎಲ್ಲ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಇವಾಗ ನೋಡಿ, ಇವಾಗೆಲ್ಲನೂ ಮಸಾಲೆ ಉಪ್ಪು ಎಲ್ಲ ಚೆನ್ನಾಗಿ ಹಿಡ್ದಿದೆ ಸಾಂಬಾರಲ್ಲಿ. ಇನ್ನು ನಾನಿವಾಗ ವಿಷಲ್ ಹಾಕಿ, ಅಂದರೆ ಕುಕ್ಕರು ಕ್ಯಾಪ್ ಕ್ಲೋಸ್ ಮಾಡಿಬಿಟ್ಟು ಒಂದು 6, 7 ಅಥವಾ ಒಂದು 8 ವಿಷಲ್ನ ನಾನು ಹಾಕ್ತೀನಿ. ಆವಾಗ ಏನಾಗುತ್ತೆ, ಅದು ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಅಲ್ಲಿ ಪಕ್ಕದಲ್ಲೇ ಇರಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಅದು ಹೆಂಗೆ ಅಂದರೆ ಉಕ್ಕು, ಅದ್ರ ಮೇಲಿರುವಂಥ ತಿಳಿ ಪಳಿ ಎಲ್ಲ ಉಕ್ಕೋಗುತ್ತೆ. ಈ ತಿಳಿ ಎಲ್ಲ ಉಕ್ಕೋದ್ರೆ ಸಾಂಬಾರು ಟೇಸ್ಟೇ ಬರೋಲ್ಲ ಫಸ್ಟ್ ಆಫ್ ಆಲು. ಅದಕ್ಕೆ ಅಲ್ಲೇ ನಿಂತ್ಕೊಂಡು <laughs> ವಿಷಲ್ನೆಲ್ಲನೂ ಆರಿಸ್ತಾ ಇದ್ದೀನಿ. ಅಂದರೆ ಅದು ವಿಷಲ್ ಬಂದಂಗೆ ಬಂದಂಗೆ ನಾನು ಅದನ್ನು ಕುಕ್ಕೋದು ಕೆಳಗಡೆ, ಇಲ್ಲಾಂದರೆ ನೀರೆಲ್ಲನೂ, ಹಾಂ ಸಾರಿ, ತಿಳಿ ಎಲ್ಲನೂ ಚೆಲ್ಲೋಗ್ಬಿಡುತ್ತೆ. ಹಾಗೆಯೇ ಸ್ಪೂನಲ್ಲಿ ಸ್ವಲ್ಪ ಹಂಗೆ ಟೇಸ್ಟ್ ನೋಡಿದೆ. ಉಕ್ಕಬೇಕಾದ್ರೆ ಯಾರಾದರೂ ನೋಡಿಲ್ಲ ಅಂದರೆ ಅದರಲ್ಲಿ ಸುತ್ತಮುತ್ತ ಕುಕ್ಕರ್ ಸುತ್ತಮುತ್ತ ಟೇಸ್ಟು ಆರಿರುತ್ತಲ್ಲ ತಿಳಿ, ಅದನ್ನು ಸ್ಪೂನಲ್ಲಿ ಎತ್ಬಿಟ್ಟು ನೀವು ಟೇಸ್ಟ್ ನೋಡಿ, ತುಂಬ ಚೆನ್ನಾಗಿರುತ್ತೆ. ಎಷ್ಟೊತ್ತಿಗೆ ಸಾಂಬಾರು ತಿನ್ನೋಣಪ್ಪ ಅಂತ ಅನಿಸುತ್ತೆ, ಆ ಥರ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ ಇವಾಗ ಕುಕ್ಕರ್ ವಿಷಲ್ನ ಅಂದರೆ ಕ್ಯಾಪ್ನ ತೆಗೆದಿದ್ದೀನಿ. ಇವಾಗ ನೋಡಿ ಈ ಥರ ಚೆನ್ನಾಗಿ ಬೆಂದಿದೆ. ಇವಾಗ ಮೊಟ್ಟೆ ಏನಿದೆ, ಮೊಟ್ಟೆ ಬೂದಿ ಅಂತ ನಮ್ಮ ಕಡೆ ಹೇಳ್ತಾರೆ, ನಿಮ್ಮ ಸೈಡ್ ಏನು ಹೇಳ್ತಾರೋ ಗೊತ್ತಿಲ್ಲ. ಇವಾಗ ನಾನು ಅದನ್ನು ಹಾಕ್ತಾಯಿದ್ದೀನಿ. ಫಸ್ಟು ನಮ್ಮ ಮನೆಯವರು ನೋಡೋಣ ಬೆಂದಿದೆಯಾ, ಉಪ್ಪು ಖಾರ ಚೆನ್ನಾಗಿ ಹಿಡ್ದಿದೆಯಾ, ಹಾಕ್ಕೊಡಿಲ್ಲಿ ಅಂತ ಅಂದರು. ಅದಕ್ಕೆ ನಾನು ಹಾಕ್ಕೊಡ್ತಾಯಿದ್ದೀನಿ. ಹಾಕ್ಕೊಟ್ಬಿಟ್ಟು ನೆಕ್ಸ್ಟು ಮೊಟ್ಟೆ ಬೂದಿನ ಹಾಕ್ತೀನಿ. ಬೆಂದ್ಕೊಂಡ್ರೆ ಅವ್ರು ತಿಂದು ಟೇಸ್ಟ್ ನೋಡೋ ಅಷ್ಟರೊಳಗಡೆ ನಾನು ಮುದ್ದೆ ಎಲ್ಲ ಮಾಡಿಕೊಂಡು ಊಟನ ಒಂದೇ ಸಲ ಹಾಕ್ಕೊಟ್ಬಿಡ್ಬೋದಲ್ವ ಅಂತ. ಚೆನ್ನಾಗಿರುತ್ತೆ. ಅಂದರೆ ನಾವು ಮಾಡೋದಕ್ಕಿಂತ ಬೇರೆಯವ್ರು ಮಾಡಿಕೊಟ್ಟು ನಾವು ತಿನ್ನೋದಿದೆಯಲ್ಲ, ಅದ್ರದ್ದು ರುಚಿನೇ ಬೇರೆ. ಅದರಲ್ಲೂ ಇನ್ನೊಂದು ನಾವು ಬೇರೆಯವ್ರಿಗೆ ಮಾಡಿಕೊಟ್ಟು ಅವ್ರು ತಿಂದ್ಬಿಟ್ಟು ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಒಂದು ಸ್ಮೈಲ್ ಕೊಟ್ಟರೆ ಅದ್ರ ಸಂತೋಷನೇ ಬೇರೆ, ಆ ಥರ ಇರುತ್ತೆ. ಇವತ್ತು ಅಷ್ಟೇ ಅದೇ ಆಗಿತ್ತು. ಚೆನ್ನಾಗಿದೆ, ಉಪ್ಪು ಖಾರ ಏನೂ ಹಾಕ್ಬೇಡ, ಎಲ್ಲ ಕರೆಕ್ಟಾಗಿದೆ, ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಅಂದ್ರಲ್ಲ, ಅಷ್ಟೇ ಸಾಕು. ಇಲ್ಲ ಅಂತ ಅಂದರೆ ನಾವು ಮಾಡಿರೋದಕ್ಕೆ ಇದು ಹಿಂಗೆ ಮಾಡೋದು, ಅದು ಹಿಂಗೆ ಮಾಡೋದು, ಏನಾರು ಆ ಥರ ಅಂದ್ಬಿಟ್ರೆ ಮೈಯೆಲ್ಲ ಉರಿದು ಬಿಡುತ್ತೆ. ನೀನು ಬಂದು ಮಾಡು ಬಾ, ಗೊತ್ತಾಗುತ್ತೆ ಅಂತ ಈ ಥರ ಸಿಟ್ಟಲ್ಲಿ ನಾನು ಹಿಂಗೆಲ್ಲ ಅಂದ್ಬಿಡ್ತೀನಿ. ಅದಕ್ಕೆ ಇಲ್ಲ ಚೆನ್ನಾಗೈತೆ, ಏನು ಉಪ್ಪು ಖಾರ ಏನು ಹಾಕ್ಬೇಡ, ಕರೆಕ್ಟಾಗೈತೆ ಅಂತಂದರು. ಸರಿ ಆಯಿತು ಅಂತ ಅಂದ್ಬಿಟ್ಟು ಇವಾಗ ಅವರಿಗೆ ಊಟಕ್ಕೆ ಹಾಕ್ಕೊಡ್ತಾಯಿದ್ದೀನಿ. ಹಾಗೆಯೇ ಅವ್ರಿಗೆ ಊಟ ಹಾಕ್ಕೊಡ್ತೀನಿ, ಅಷ್ಟರೊಳಗಡೆ ಮಕ್ಳಿಗೂ ಕೂಡ ನಾನು ತಿನ್ನಿಸ್ತೀನಿ. ಮಕ್ಳಿಗೆ ತಿನ್ನಿಸ್ಬಿಟ್ಟು ಆಮೇಲೆ ಲಾಸ್ಟಿಗೆ ಅವರು ಮಕ್ಳನ್ನ ಇಟ್ಕೊತಾರೆ, ನಾನು ಊಟ ಮಾಡ್ತೀನಿ. ಊಟ ಮಾಡಬೇಕು ಅಂತ ಅಂದರೆ ಅಟ್ಲೀಸ್ಟು ಒಂದು ದಿನಕ್ಕೆ ಒಂದು ಟೈಮ್ ಆದರೂ ನೆಮ್ಮದಿಯಾಗಿ ಕೂತ್ಕೊಂಡು ಟಿವಿ ನೋಡಿಕೊಂಡು ನನ್ನ ಹ್ಯಾಪಿನೆಸ್ಸಾಗಿ ಚೆನ್ನಾಗಿ ಊಟ ಮಾಡಬೇಕು ಹೊಟ್ಟೆ ತುಂಬ. ಈ ಮಕ್ಕಳು ಇಲ್ಲಿ ಬರೋ ಊಟ ಮಾಡಬೇಕಾರಾಗಲಿ, ಒಂದು ಕಾಫಿ ಕುಡಿಬೇಕಾದ್ರೆ, ಒಂದು ಟೀ ಕುಡಿಬೇಕಾದ್ರೆ, ನಿಜವಾಗ್ಲೂ ಇವಾಗ ನೋಡಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಎಷ್ಟು ಜೋರಾಗಿ ಕಿರುಚ್ತಾನೆ ಅಂತಂದರೆ ಅಷ್ಟು ಜೋರಾಗಿ ಕಿರುಚ್ತಾನೆ ನಮ್ಮ ಚಿಕ್ಕೋನು.
ಒಂದೊಂದ್ಸಲಿ ನಾನು ವಾಯ್ಸ್ ಓವರ್ ನೈಟ್ ಕೊಡೋಕ್ಕೆ ಅಂತ ಹೋಗೋಣ ಅಂದರೆ ನೈಟು ಕೂಡ ನಾನು ಆಚೆ ಎದ್ದು ಬಂದರೆ ಅದು ಅವು ಗೊತ್ತಾಗ್ಬಿಡುತ್ತೆ. ಅಂದರೆ ಪಕ್ಕದಲ್ಲೇ ಮಲಗಿರ್ತಾಳಲ್ಲ ನಮ್ಮಮ್ಮ, ಎಲ್ಲಿಗೆ ಹೊರ್ಟೋದ್ಲು ಅಂತ. ಎಷ್ಟೊಂದು ಸಲ ನಾನು ವಾಯ್ಸ್ ಓವರ್ ನೈಟ್ ಕೊಡೋಣ ಅಂತ ಹಾಲಿಗೆ ಬರ್ತೀನಿ, ಅದು ಹೆಂಗೆ ಎದ್ದು ಬರ್ತಾನೆ ಫ್ರೆಂಡ್ಸ್ ನಿಜವಾಗ್ಲೂ ನಮ್ಮ ಚಿಕ್ಕೋನು. ಆಮೇಲೆ ಮತ್ತೆ ಹೋಗಿ ಅವ್ನು ಹಂಗೆ ತಟ್ಟಿ ತಟ್ಟಿ ಮನಗಿಸಿ ಆಮೇಲೆ ನಾನು ಹಂಗೆ ನಿದ್ದೆ ಬಂತು ಅಂತ ಮಲ್ಕೊಂಬಿಡ್ತೀನಿ. ಈ ಥರ ಮಾಡ್ತಾರೆ ಈ ಮಕ್ಕಳು. ಚಿಕ್ಕವರಿದ್ದಾಗ ಅದು ಏನೇನು ಕಾಟ ಕೊಟ್ಟಿರ್ತಾರೋ ಅವ್ರವ್ರ ತಾಯಂದ್ರಿಗೆ ಗೊತ್ತಿರುತ್ತೆ, ತಂದೆಗಿಂತ ತಾಯಂದ್ರಿಗೆ ಜಾಸ್ತಿ ಗೊತ್ತಿರುತ್ತೆ ಆ ಮಕ್ಕಳು ಕೊಡೋ ಕಾಟ. ಹಂಗಾಗಿ ಏನಾದರೂ ಒಂದು ದಿನಕ್ಕೆ ಒಂದು ಟೈಮ್ ಆದರೂ ನೆಮ್ಮದಿಯಾಗಿ ಕೂತ್ಕೊಂಡು ನನ್ನ ಖುಷಿಗೆ ನಾನು ತಿನ್ನೋಣ ಅಂತ ನೈಟ್ ಹೊತ್ತು ಆ ಥರ ಮಾಡ್ತೀನಿ. ಇನ್ನು ಬೆಳಗ್ಗೆ ಹೊತ್ತು ಮಧ್ಯಾಹ್ನದ ಹೊತ್ತು ಕೇಳಲೇಬೇಡಿ. ಅಯ್ಯೋ, ಅವ್ರು ಮಲ್ಕೊಂಡಾದ್ಮೇಲಾದರೂ ತಿನ್ನೋಣ ಅಂದರೆ ಒಂದು ತಟ್ಟೆ ಸೌಂಡು ಅಥವಾ ಒಂದು ಜಗ್ಗಿನ ಸೌಂಡು ಏನಾರು ಕೇಳಿಸ್ಬಿಟ್ರೆ ಮುಗೀತು, ಮತ್ತು ಪಟ್ಟಂತ ಎದ್ದು ಬಿಡೋದೇನೆ. ಆ ಥರ ಮಾಡ್ತಾರೆ ಹುಡುಗರು. ಏನೋ ಬಿಡಿ, ಮಕ್ಕಳು ದೊಡ್ಡವಾಗೋವರೆಗೂ ತಾಯಿಯಂದ್ರಿಗೆ ಈ ಥರ ಕಷ್ಟಗಳು ತಪ್ಪಿದ್ದಲ್ಲ. ಓಕೆ, ಇವತ್ತಿನ ಬ್ಲಾಗು ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ. ಊಟ ಎಲ್ಲ ಆಯಿತು, ಲಾಸ್ಟಿಗೆ ಹಾಲು ಕಾಯಿಸೋಣ ಅಂತ ಅಂದ್ಬಿಟ್ಟು ಹಾಲು ಕಾಯೋಕ್ಕೆ ಇಟ್ಟಿದ್ದೀನಿ. ನಿಮಗೇನಾದರೂ ವಿಡಿಯೋ ಇಷ್ಟ ಆಗಿದ್ದರೆ ನನಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಬ್ಲಾಗಿಗೆ ವೆಯ್ಟ್ ಮಾಡಿ. Thank you for watching.